Over to ಅಕ್ಕ ಇಂದುಮತಿ ಸಾಲಿಮಠ್.
ಎಲ್ಲರಿಗೂ ನಮಸ್ಕಾರ ರೀ, ಎಲ್ಲರಿಗೂ ನಮಸ್ಕಾರ. ಜನಪ್ರಿಯ ಶಾಸಕರಾದಂಥ ಸತೀಶ್ ಜಾರಕಿಹೊಳಿಯವರು ನನಗೊಂದು ಹಾಡು ಅಂಥೇಳಿ ಇಲ್ಲಿ ಮ್ಯಾಲ ಕರ್ಸ್ಯಾರ್ರಿ. ನಮ್ಮ ಅಥಣಿ ಮೋಟಗಿ ಮಠದ ಪ್ರಭುಚನ್ನ ಸ್ವಾಮೀಜಿಯವರು ಒಂದು ಕವಿತಾ ಬರೀತಾರ, ಲಕ್ಷ ಕೊಟ್ಟು ಕೇಳ್ರಿ. ವೇದಿಕೆಯ ಮೇಲೆ ಇರುವ ಎಲ್ಲರಿಗೂ ನಮಸ್ಕಾರಗಳನ್ನ ಸಲ್ಲಿಸ್ತಾ ಬರೀತಾರ ಅವ್ರು. ಏನ್ ಬರೀತಾರ ನೋಡ್ರಿ. ಪ್ರಯೋಗಾಲಯ ಗ್ರಂಥಾಲಯದಲ್ಲಿ ಕಾಣಿಸಿಕೊಳ್ಳಬೇಕಾದ ನಮ್ಮ ವಿದ್ಯಾರ್ಥಿಗಳು ಇಂದು ಕ್ಯಾಬರೇ ನಿಲಯ ಸುರಾಲಯಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಹಳ್ಳಿ ಕೊಳಗೇರಿಗಳಲ್ಲಿ ವಾಸಿಸಬೇಕಾಗಿದ್ದ ನಮ್ಮ ರಾಜಕಾರಣಿಗಳು ಪಂಚತಾರ ಹೋಟೆಲ್ಗಳಲ್ಲಿ ಚಕ್ಕಂದವಾಡುತ್ತಿದ್ದಾರೆ, ತಮ್ಮ ತಮ್ಮೊಂದಿಗೆ ಕಚ್ಚಾಡುತ್ತಿದ್ದಾರೆ. ಚಪ್ಪಾಳೆ ತಟ್ರಿ ಒಂದು. ಮುಂದಕ್ಕೆ ಭಾರಿ ಲೈನ್ ಬರ್ತದ ನೋಡ್ರಿ. ದಾಸಯ್ಯನ ಕಕ್ಕಯ್ಯನ ಮನೆಯಲ್ಲಿ ಪ್ರಸಾದ ಸ್ವೀಕರಿಸಬೇಕಾಗಿದ್ದ ನಮ್ಮ ಮಠಾಧೀಶರು ಆ ಪಲ್ಲಕ್ಕಿ ಈ ಪಲ್ಲಕ್ಕಿ ಮೆರವಣಿಗೆ ಹೊರಟಿದ್ದಾರೆ. ಸ್ವತಂತ್ರ ಧೀರ ಸಿದ್ದೇಶ್ವರ ಯಾರಿಗೇನ ಹೇಳಲಿ ಅಂತ ಹೇಳ್ತಾರ. ಅದಕ್ಕೆ ನಾಳೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನನ್ನದೊಂದಿಷ್ಟು ಅಧ್ಯಕ್ಷತೆಯದ ಮೂರು ವರ್ಷ ಈ ಕರ್ನಾಟಕ ರಾಜ್ಯ ಪರಿಷತ್ತಿನ ಉಪ ಮಹಿಳಾ ಉಪಾಧ್ಯಕ್ಷಳಾಗಿ ನಾನು ರಾಜ್ಯದಲ್ಲಿ ಸೇವೆ ಸಲ್ಲಿಸಿನಿ. ನಟರಾಜ್ ಅವ್ರ ಬಗ್ಗೆ ನಮ್ಮ ರಾಯಚೂರಿನ ಚಿರಂಜೀವಿ ರೋಡ್ಕರ್ ಅವರಿಗೆ ದೊಡ್ಡ ಚಪ್ಪಾಳೆ ತಟ್ರಪ್ಪ. ಆ ಜವಾಬ್ದಾರಿಯನ್ನು ಹೊತ್ತುಕೊಂಡು ಬಹಳ ಅಚ್ಚುಕಟ್ಟುತನದಿಂದ ಬಹಳ ಸುಂದರವಾಗಿ ಕಾರ್ಯಕ್ರಮ ಮಾಡ್ಯಾರ. ಅದಕ್ಕೆ ಒಂದು ಸಣ್ಣ ಹಾಡ ಹಾಡಿ ಬಿಡ್ತೀನಿ. ಹಾಡ ಹಾಡ್ರಿ ಅಂದಾರ. ಎಲ್ಲಾರು ಪೂಜೆ ಮಾಡ್ತಾರ. ಪೂಜೆ ಹೆಂಗ್ ಮಾಡ್ತಾರ್ರಿ? ಮನಸ್ಸೆಲ್ಲೋ ಕಣ್ಣೆಲ್ಲೋ ಪೂಜೆ ಎನ್ನುವರು ನಿನಗೆ. ಬ್ಯಾಡ ಬ್ಯಾಡ್ರಿ ಸರ್, ನಾವೆಲ್ಲ ಸಂಗೀತ ಕಲ್ತಿಲ್ಲ, ತಾಳ ತಪ್ತೀವಿ ಸುಮ್ಮ. ಮನಸ್ಸೆಲ್ಲೋ ಕಣ್ಣೆಲ್ಲೋ ಪೂಜೆ ಎನ್ನುವರು ನಿನಗೆ ನೈವೇದ್ಯ ಎಂದೆಲ್ಲ ತಾವೇ ತಿನ್ನುವರು. ನೀ ಬಂದು ರುಚಿ ನೋಡು ಒಮ್ಮೆಯಾದರೂ, ಆಗ ಗುಡಿಯಿಂದ ನಿನ್ನನ್ನೇ ಅಟ್ಟಿ ಬಿಡುವರು. ಕಲ್ಲಾದೆ ಏಕೆಂದು ಬಲ್ಲೆ, ಆ ಗುಟ್ಟನ್ನು ಹೇಳಲೇನು ಇಲ್ಲೇ. ಅತಿಯಾಸೆ ತುಂಬಿರುವ ಜನಗಳ ರೀತಿ, ಲಂಚ ತೋರಿಸುತ್ತ ಬೇಡುತಿಹ ಭಕುತರ ನೀತಿ. ಈ ಪಾಪಿಗಳ ಕೈಗೆ ಸಿಕ್ಕಿ ನರಳುವ ಭೀತಿ ಅಲ್ಲವೇ? ನೋಡ್ರಿ, ನೂರಾರು ಕತೆ ಬರೆದು ಹೇಳುವರಲ್ಲ, ನಿನಗೆ ತಮ್ಮಂತೆ ಸತಿಸುತರ ಕಟ್ಟಿಹರಲ್ಲ. ನಿನ್ನ ಹೆಸರಲ್ಲಿ ಸುಲಿಗೆಯನ್ನು ಮಾಡುವರಲ್ಲ, ನಿನ್ನ ಕಂಡು ಅಯ್ಯೋ ಪಾಪ ಅನಿಸಿದೆಯಲ್ಲ.
ಚಿ ಉದಯಶಂಕರ್ ಅವರು ಬರೆದಂಥ ಪಿ ಬಿ ಶ್ರೀನಿವಾಸ್ ಅವರ ಧ್ವನಿಯಲ್ಲಿ ಬಂದು ವರನಟ ರಾಜ್ಕುಮಾರ್ ಅಭಿನಯದ ಭಲೆ ಹುಚ್ಚ ಸಿನಿಮಾದ ಒಂದು ಹಾಡು. ಅದಕ್ಕೆ ದಯಮಾಡಿ ನಮ್ಮ ಈ ಪರಿಷತ್ತು ಸೇರಿದ ಎಲ್ಲ ಬಂಧುಗಳು, ಸಾಮಾನ್ಯರು ಇವತ್ತು ಎಚ್ಚರಗೊಳ್ಬೇಕು. ಸುಮ್ಮನೆ ಭವಿಷ್ಯ, ಜಾತಕ, ಸೂತಕ ಬನ್ರಿ ನಮ್ಮ ವಚನ ಸಾಹಿತ್ಯದೊಳಗ. ಆ ನಮ್ಮ ಸತೀಶ್ ಜಾರಕಿಹೊಳಿಯವರು ನಿಜಗುಣಾನಂದ ಅಪ್ಪರನ್ನ ಕರೆಸಿ ಅಲ್ಲಿ ಸ್ಮಶಾನದಾಗ ಮಾಡಿದ ಕಾರ್ಯಕ್ರಮ ಯೂಟ್ಯೂಬ್ ಚಾನಲ್ನಲ್ಲಿ ಭಯಂಕರ ಯಶಸ್ವಿ ಆಯಿತು. ಅವರನ್ನು ಬೈದವರು ಉಂಟು ಅವ್ರು ಹೇಳ್ದಂಗ. ಅದಕ್ಕೆ ಕುಮಾರ ಕಕ್ಕಯ್ಯ ವಚನ ಬರೀತಾನ, ಪರರಿಗೆ ಭವಿಷ್ಯ ಹೇಳುವ ಜ್ಯೋತಿಷಿ ತನ್ನ ಭವಿಷ್ಯ ತಾ ತಿಳಿಯದೆ ಹಾದಿ ಬೀದಿಯಲ್ಲಿ ಅಲೆಯುವುದೇಕೆ? ಯಂತ್ರ ಮಂತ್ರ ಮಾಡುವ ಮಾಂತ್ರಿಕ ತನ್ನವರಿಗೆ ರೋಗ ಬಂದಾಗ ಆಸ್ಪತ್ರೆಗೆ ಓಡುವುದೇಕೆ? ತಮ್ಮಲ್ಲಿ ತಮಗೆ ನಂಬಿಕೆ ಇಲ್ಲದ ಭವಿಗಳಿಗೆ ವೇಷಡಂಬಕರು ಮೋಸ ಮಾಡುವರೆಂದ ಕುಮಾರ ಕಕ್ಕಯ್ಯ. ನಮ್ಮ ಸರ್ ಬಂದು ಖಲಾಸ್ ಖತಮ್ ಮಾಡ್ರಿ, ಇಲ್ಲಿಗೆ ನಾವು ನಿಮಗಿಸ್ತೀವ್ರಿ ಎಲ್ಲಕತ್ತಾರ ಅವ್ರು ಸರ್. ಅದಕ್ಕೆ ಬಹಳ ವಿಶೇಷವಾದ ಅದ್ಭುತವಾದ ಕಾರ್ಯಕ್ರಮ, ಇದರಲ್ಲಿ ಪಾಲ್ಗೊಂಡಿದ್ದೆ ನಮ್ಮ ಭಾಗ್ಯ ಅನ್ನೋ ಮಾತನ್ನ ಹೇಳ್ತಾ ನಾವೆಲ್ಲ ಜಾಗೃತರಾಗೋಣ. ಅವ್ರು ಹೇಳದಂಗ ಇದು ನಂಬರ್ ಒನ್ ಸಮ್ಮೇಳನ ಆಗಬೇಕು ರಾಜ್ಯದಲ್ಲಿ ಎನ್ನುವ ಮಾತು ಮುತ್ತಿನಂಥ ಮಾತು. ಅದಕ್ಕೆ ಸಮ್ಮೇಳನದ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ, ತಲೆಯಲ್ಲಿರುವ ಅಜ್ಞಾನ ಮೂಢನಂಬಿಕೆಗಳು ತೊಳೆದು ಹೋಗಲಿ, ವೈಜ್ಞಾನಿಕ ಭಾವನೆ ಬೆಳೆಯಲಿ, ಜಾತಿ ಮತದ ಭೂತ ನಮ್ಮನ್ನು ಬಿಟ್ಟು ಹೋಗಲಿ ಎನ್ನುವಂಥ ಮಾತನ್ನ ಹೇಳಿ ಎಲ್ಲರಿಗೂ ನಮಸ್ಕಾರ. ಮತ್ತೆಲ್ಲ ಕಾರ್ಯಕ್ರಮಗಳನ್ನು ನೋಡೋಣ. ನಮಸ್ಕಾರ. ನಮಸ್ಕಾರ.